ಹಾಂ ಸರ್, ರೆಡಿ ಸರ್.
ಎಲ್ಲರಿಗೂ ಜೈ ಜಿನೇಂದ್ರ. ಇವತ್ತು ವಿಶೇಷವಾಗಿ ಮಂಗಳವಾರ ಬಹಳ ಮಂಗಳಕರವಾದಂಥ ದಿವಸ. ನಮ್ಮ K J A Karnataka Jain ಅಸೋಸಿಯೇಷನ್ನ ಎಲೆಕ್ಷನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಇವತ್ತಾಗಿ, ಅದರಲ್ಲಿ ಈ ಒಂದು ಎಲೆಕ್ಷನ್ ಪ್ರಕ್ರಿಯೆ ಎಲ್ಲ ಮುಗಿದು ಈಗ ಕೌಂಟಿಂಗ್ ನಡೀತಾ ಇದೆ. ಈಗಾಗಲೇ ಆಫೀಸ್ ಬೇರರ್ಸ್ ಏನು ಕೌಂಟಿಂಗ್ ಆಗಿ ಅದರಲ್ಲಿ ನಮ್ಮ ತಂಡದವರು, ನಾನು ಜಿತೇಂದ್ರ ಕುಮಾರ್ ಅಧ್ಯಕ್ಷನಾಗಿ ಹಾಗೂ ಶೀತಲ್ ಪಾಟೀಲ್ ಅವರು ಉಪಾಧ್ಯಕ್ಷರಾಗಿ, ರಾಜ್ಕೀರ್ತಿ ಅವರನ್ನು ಉಪಾಧ್ಯಕ್ಷರಾಗಿ, ಆಶಾಪ್ರಭು ಕಾರ್ಯದರ್ಶಿಯಾಗಿ, ಜೊತೆಗೆ ಮಹಾವೀರ್ ಜೈನ್ ಅವರು ಕೋಶಾಧಿಕಾರಿಯಾಗಿ ನ ಎಲೆಕ್ಟ್ ಆಗಿದ್ದಾರೆ. ಇದು ಭಾಳ ಸಂತೋಷದ ವಿಷಯ. ಈ ಜೈ ನಾವು ಜಯಶೀಲರಾಗೋದಕ್ಕೆ ಪ್ರಮುಖ ಕಾರಣ ಅಂತಂದರೆ ನಮ್ಮ ಎಲ್ಲ ಪೀಠಾಧೀಶರು. ನಮ್ಮ ಎಲ್ಲ ಆಕಾಂಕ್ಷೆ ಅಪೇಕ್ಷೆ ಏನಿತ್ತಪ್ಪ ಅಂತಂದರೆ ನಮ್ಮ ಹಿಂದಿದ್ದಂಥ ಶ್ರವಣಬೆಳಗೊಳ ಪೂಜ್ಯ ಸ್ವಾಮೀಜಿಯವರ ಆತ್ಮಶಾಂತಿ, ಅದು ಅವರ ಬಹಳ ನೊಂದಿದ್ದರು ಹಿಂದೆ ಕೆಲವು ಘಟನೆಗಳಿಂದ. ಎಲ್ಲರಿಗೂ ಶುಭಮಸ್ತು. ಅದಕ್ಕೋಸ್ಕರ ನಾವು ಈ ಒಂದು ಎಲೆಕ್ಷನ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಾವು ಜಯಶೀಲರಾಗೋದಕ್ಕೆ ಎಲ್ಲ ನಮ್ಮ ಪುಣ್ಯ, ನೀತಿ, ನ್ಯಾಯ, ಧರ್ಮ ಯಾವತ್ತೂ ಶಾಶ್ವತವಾಗಿರಬೇಕು. ಪೀಠಾಧೀಶರು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಬೇಕು. ಮಠಾಧೀಶರಿಲ್ಲದೆ ಸಮಾಜ ಇಲ್ಲ, ಸಮಾಜ ಇಲ್ಲದೆ ಮಠಾಧೀಶರಿಲ್ಲ ಅನ್ನೋದು ತಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಈ ಒಂದು ಸಂದರ್ಭದಲ್ಲಿ ಮಠಾಧೀಶರು ನಮಗೇನು ಪ್ರೋತ್ಸಾಹ ಪ್ರೇರಣೆ ನೀಡಿದರು, ಅವ್ರಿಗೆಲ್ಲ ನಾನು ತ್ರಿವಾರ ನಮೋಸ್ತುಗಳನ್ನು ಹೇಳ್ತಾ, ಇದು ಧರ್ಮಕ್ಕೆ, ನ್ಯಾಯಕ್ಕೆ, ನೀತಿಗೆ ಹಾಗೂ ಸಮಾಜಕ್ಕೆ karnataka jain ಅಸೋಸಿಯೇಷನ್ನ ಏಳಿಗೆ ಏಳಿಗೆಗೆ ಸಂದಂಥ ದೊಡ್ಡ ಗೌರವ ಅಂತ ನಾನಂತೂ ಭಾವಿಸ್ತೀನಿ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಈ ಎಲೆಕ್ಷನ್ ಆಫೀಸರು, ಚುನಾವಣಾಧಿಕಾರಿಯವರು, ಅವರ ಸಿಬ್ಬಂದಿ ವರ್ಗ ಬಹಳ ಅಪರೂಪವಾದಂಥ ಅಸಾಧ್ಯವಾದ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಇಡೀ ಸಮಾಜ ನಮ್ಮ ಹಿಂದೆ ನಿಂತು ಇಷ್ಟು ಅಭಿವೃದ್ಧಿ ಮಾಡೋದಕ್ಕೆ, ಈ ಮಟ್ಟಕ್ಕೆ ನಾವು ಬರೋದಕ್ಕೆ ಸಮಾಜ ಕಾರಣ. ಅದರಿಂದ ಈ ಗೆಲುವೆಲ್ಲ ಸಮಾಜಕ್ಕೆ ಸಮರ್ಪಣೆ. ಸಮಾಜ ಏಳಿಗೆ ಆಗಲಿ, ಸಮಾಜ ಮುಂದುವರಿಲಿ, ಎಲ್ಲ ಭಟ್ಟಾರಕರುಗಳು ನಮ್ಗೆ ಆಶೀರ್ವಾದ ಮಾಡ್ತಾ ಇರಲಿ. ನಾವು ಇದೇ ರೀತಿ ಮುಂದುವರಿಯೋದಕ್ಕೆ ನಮಗೆಲ್ಲ ರೀತಿಯ ಪ್ರೇರಣೆ, ಪ್ರೋತ್ಸಾಹ ಎಲ್ಲ ನಮ್ಮ ಹಿಂದಿನ ಶ್ರವಣಬೆಳಗೊಳ ಸ್ವಾಮೀಜಿಯವರ ಆಶೀರ್ವಾದ ಚಿರಕಾಲ ನಮ್ಮ ಮೇಲಿರಲಿ ಅಂತ ನಾನು ಭಾವಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಭಾಳ ವಿಶೇಷವಾಗಿ ಒಂದು ಬಿತ್ತರಿಸ್ತಾ ಇರುವಂಥ jwalamala news ವೈಶಾಲಿ ಪ್ರಭು ಅವ್ರಿಗೆ ಹಾಗೂ ಅವರ ಸಿಬ್ಬಂದಿಯವರಿಗೆ, ಅವರ ಕ್ಯಾಮ್ರಾಮ್ಯಾನ್ಗೆ ಎಲ್ಲರಿಗೂ ನಾನು ಅನಂತ ಕೃತಜ್ಞತೆಗಳನ್ನು ನಮ್ಮ ಎಲ್ಲ ಕ karnataka jain ಅಸೋಸಿಯೇಷನ್ ನೂತನ ಪದಾಧಿಕಾರಿಗಳ ಆಗಿ ಆಯ್ಕೆಯಾಗಿರೋರ ಪರವಾಗಿ ನಾನು ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಈಗ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ, ಅವರೆಲ್ಲರ ಪರವಾಗಿ ನಾನು ಹಾರ್ದಿಕ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.